ಆತ್ಮೀಯರೇ ನಮಸ್ಕಾರ. ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಬೇಕು, ಬಿಸ್ನೆಸ್ಸಲ್ಲಿ ಯಾವುದೇ ಕಾರಣಕ್ಕೂ ನಾನು ಫೇಲ್ಯೂರ್ ಆಗಬಾರ್ದು ಅಂತ ಹಲವಾರು ಜನಕ್ಕೆ ಪ್ರಯತ್ನ. First preparation is a best preparation ಅಂತ ಹೇಳ್ತಾರಲ್ಲ, first impression is a best impression. ಮೊದಲ ಪ್ರಯತ್ನದಲ್ಲಿ ನಾನು ಗೆದ್ದರೆ ಜೀವನ ಪೂರ್ತಿ ನಾನು ಗೆಲ್ಲಬೋದು ಅಂಥ ಒಂದು ಶಕ್ತಿ ನಿಮ್ಮೊಳಗಿದೆ. ಬನ್ನಿ, ನಿಮ್ಮೊಳಗೆ ಆ ನಿಮ್ಮ ಬಿಸ್ನೆಸ್ ಸಕ್ಸಸ್ ಮಾಡುವಂಥ ವಿಶೇಷವಾದ ಶಕ್ತಿ ನಿಮ್ಮ ಅಂತರಂಗದಲ್ಲಿದೆ. ಅದಕ್ಕೆ ನಿಮ್ಮ ಸೊಂಟದ ಭಾಗದಲ್ಲಿ ಒಂದು ಶಕ್ತಿ ಇದೆ, ಕುಂಡಲಿನಿ ಪವರ್ ಅಂತ ಹೇಳ್ತಾರೆ, ಸರ್ಪೆಂಟ್ ಪವರ್ ಅಂತ ಜಾಗೃತಿ ಮಾಡಿಕೊಂಡ್ರೆ ನೀವು ಬಿಸ್ನೆಸ್ಸಲ್ಲಿ ನಂಬರ್ 1 ಆಗ್ತೀರ. ಆ ಸರ್ಪೆಂಟ್ ಪವರ್ ಓಪನ್ ಆಗಬೇಕು. ಸರ್ಪೆಂಟ್ ಪವರ್ ಮೂಲಾಧಾರ ಸೊಂಟದ ಭಾಗದಲ್ಲಿ ಮೂಲ ಮಂಡಲ ಅಂತ ಇರುತ್ತೆ, ಅದನ್ನು ಆ್ಯಕ್ಟಿವೇಟ್ ಮಾಡಬೇಕು. ಅದು ಆ್ಯಕ್ಟಿವೇಟ್ ಆದರೆ ನೀವು ಅವ್ರ ನಂಬರ್ 1 ಬಿಸ್ನೆಸ್ ಮ್ಯಾನ್ ಆಗ್ಬೋದು. ಅಲ್ಲಿ ಸೋಮಾರಿತನ ನಿಮ್ಮನ್ನು ಕಾಡೋದಿಲ್ಲ, ಭಯ ನಿಮ್ಮನ್ನು ಕಾಡೋದಿಲ್ಲ, ಫೈನಾನ್ಷಿಯಲ್ ಬ್ಲ್ಯಾಕೇಜ್ ನಿಮ್ಮನ್ನು ಕಾಡೋದಿಲ್ಲ. ಯಾವಾಗ ಇವೆಲ್ಲವೂ ಪಾಸಿಟಿವ್ ಆಗಿರುತ್ತೋ ನೀವು ಬಿಸ್ನೆಸ್ಸಲ್ಲಿ ನಂಬರ್ 1 ಆಗ್ಬೋದು, ಫೇಲ್ಯೂರ್ ಆಗೋದೇ ಇಲ್ಲ. ಶ್ರೇಷ್ಠ ಬಿಸ್ನೆಸ್ ಮ್ಯಾನ್ ಆಗಬೇಕಂದ್ರೆ ಇದಕ್ಕೆ ಆಧಾರವಾಗಿ ನಿಮ್ಮ ಮನಸ್ಸು, ನಿಮ್ಮ ಸುಪ್ತ ಮನಸ್ಸು, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್, ನಿಮ್ಮ ಹಾರ್ಟಲ್ಲಿರುವ ಭಾವನೆಗಳು, ನಿಮ್ಮ ಆಲೋಚನೆ ಎಲ್ಲವೂ ಪಾಸಿಟಿವ್ ಆಗ್ತಾ ಹೋಗಬೇಕು. ನಿಮ್ಮಲ್ಲಿ will power develop ಆಗಬೇಕು. ನೀವು ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಬೇಕು. Will power ಎಲ್ಲಿದೆ? ನಿಮ್ಮ ಸ್ಟಮಕ್ ಏರಿಯಾದಲ್ಲಿದೆ will power. ನಾನು ಈ ಗುರಿಯನ್ನು ಸಾಧಿಸೇ ಸಾಧಿಸ್ತೀನಿ, ಈ ಬಿಸ್ನೆಸ್ಸಲ್ಲಿ 100% ನಾನು ಸಕ್ಸಸ್ ಆಗ್ತೀನಿ ಅಂತ ಆ will power ಕೊಡುತ್ತೆ. ಅದು ಸಹ ಒಂದು ಬಹಳ ಮುಖ್ಯವಾದ ಭಾಗ. ಅರಿಷಡ್ವರ್ಗಗಳನ್ನು ನೀವು ಪಾಸಿಟಿವ್ ಆಗಿ ಇಟ್ಕೋಬೇಕು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಮೀರಲಿಕ್ಕೆ ಒಂದು ಭಾಗ ಇದೆ, ಅದು ಸೊಂಟದ ಮೇಲ್ಭಾಗದಲ್ಲಿದೆ. ಅದನ್ನು ನೀವು ಆಕ್ಟಿವೇಟ್ ಮಾಡ್ಕೋಬೇಕು. ಇಡೀ ಸಂಸಾರ ಚೆನ್ನಾಗಿರಬೇಕು ಅಂದರೆ ಆ ಭಾಗದಲ್ಲಿ ಪಾಸಿಟಿವ್ ಎನರ್ಜಿ ಇರಬೇಕು. ಅದನ್ನೆಲ್ಲ ನೀವು ಗೆದ್ಕೊತ ಹೋದರೆ ನೀವು ಬಿಸ್ನೆಸ್ಸಲ್ಲಿ ಯಾವತ್ತೂ ನೀವು ಫೇಲ್ಯೂರ್ ಆಗಲ್ಲ. ಇದೆಲ್ಲವನ್ನು ಗಮನಿಸಬೇಕು. ಸುಮ್ಮನೆ ಬಿಸ್ನೆಸ್ ಮಾಡ್ತೀನಿ ದುಡ್ಡು ಬಂದುಬಿಡುತ್ತೆ ಅಂತ ನಾವು ಭ್ರಮೆ ಇಟ್ಕೊಳ್ಳೋಕೆ ಹೋಗಬಾರ್ದು. ಇದೆಲ್ಲದರಲ್ಲೂ ನೀವು ಪಾಸಿಟಿವ್ ಆಗಿರಬೇಕು. ಸೋಷಿಯಲ್ಲಿ, ಫ್ಯಾಮಿಲಿ ಒಳಗಡೆ, ಸ್ಪಿರಿಚುವಲಿ, ಬಿಸ್ನೆಸ್ಸಲ್ಲಿ, ಕಮರ್ಷಿಯಲಿ ಎಲ್ಲವೂ ಸ್ಟ್ರಾಂಗ್ ಇರಬೇಕು. ಆ ಎಲ್ಲವನ್ನು ಸ್ಟ್ರಾಂಗ್ ಮಾಡುವಂಥ ಅಂತರಂಗದ ಶಕ್ತಿ ನಿಮ್ಮೊಳಗಿದೆ, ಅದನ್ನು ನೀವು ಸ್ಟ್ರಾಂಗ್ ಮಾಡ್ಕೋಬೇಕು. ಅದಕ್ಕೆ ಮೂಲಾಧಾರ ಮಂಡಲ, ಫೈನಾನ್ಷಿಯಲ್ ಅಬಂಡೆನ್ಸ್ ಪವರ್ ಕೊಡೋದು ಮೂಲಾಧಾರ ಮಂಡಲ. ಹಾಗಾಗಿ ಆ ಭಾಗದಲ್ಲಿ ಯಾವ ರೀತಿ ಶಕ್ತಿ ಇದೆ ಬಿಸ್ನೆಸ್ ಮಾಡೋಕ್ಕೆ ಮುಂಚೆ ನೀವು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಅಂತರಂಗದ ಶಕ್ತಿ ಮತ್ತು ನೀವು ಬಿಸ್ನೆಸ್ ಮಾಡೋ ಸ್ಥಳದ ಶಕ್ತಿಯು ನಿಮ್ಮನ್ನು ಕಾಪಾಡಬೇಕು. ನೀವು ಬಿಸ್ನೆಸ್ ಮಾಡೋ ಸ್ಥಳದಲ್ಲಿ ಪಾಸಿಟಿವ್ ಎನರ್ಜಿ ಇದೆಯಾ, ನೆಗೆಟಿವ್ ಎನರ್ಜಿ, ಅದನ್ನು ಪರೀಕ್ಷೆ ಮಾಡಿ ನಾವು ತಿಳಿಸ್ಕೊಡ್ತೀವಿ. ನೀವು ಎರಡನ್ನೂ ಕಂಬೈನ್ ಮಾಡಿ ಬಿಸ್ನೆಸ್ ಮಾಡಿದ್ರೆ ಖಂಡಿತ ನೀವು 100% ಸಕ್ಸಸ್ ಆಗ್ತೀರ. ಇದ್ರ ಜೊತೆಗೆ ನಿಮ್ಮ ಇಂಟೆಲೆಕ್ಚುಯಲ್ ಪವರ್ ಅಂತ ಒಂದಿದೆ, ನಿಮ್ಮ ಆಲೋಚನೆಗಳನ್ನ ಪಾಸಿಟಿವ್ ಮಾಡೋದು, ಅದನ್ನು ನೀವು ಪರೀಕ್ಷೆ ಮಾಡಿ ಪಾಸಿಟಿವ್ ಮಾಡ್ಕೋಬೇಕು. ಕಮ್ಯುನಿಕೇಷನ್, ಬಿಸ್ನೆಸ್ ಮಾಡೋಕ್ಕೆ ಕಮ್ಯುನಿಕೇಷನ್ ಬಹಳ ಮುಖ್ಯವಾದ ಒಂದು ಶಕ್ತಿ, ಅದು ಸಹ ನಿಮ್ಮೊಳಗೆ ಪಾಸಿಟಿವ್ ಇರಬೇಕು. ಇದೆಲ್ಲ ಸ್ಕಿಲ್ಸಲ್ಲಿ ಬರುತ್ತೆ. ಈ ಎಲ್ಲ ಸ್ಕಿಲ್ಸ್ ಚೆನ್ನಾಗಿದ್ದರೆ ನೀವು 100% ಸಕ್ಸಸ್ ಆಗ್ಬೋದು. ಇದಕ್ಕೋಸ್ಕರ ಹಲವಾರು ಕಡೆ ಸ್ಕಿಲ್ಸ್ ಟ್ರೈನಿಂಗ್ ಅಂತ ಕೊಡ್ತಾರೆ, ಬಿಸ್ನೆಸ್ ಟ್ರೈನಿಂಗ್ ಅಂತ ಕೊಡ್ತಾರೆ, ಹೇಗೆ ಬಿಸ್ನೆಸ್ ಮಾಡಬೇಕು ಅಂತ.
ಅದೆಲ್ಲವೂ ನಿಮ್ಮೊಳಗೆ ಇರುವ ಒಂದು ಶಕ್ತಿ ಕೇಂದ್ರ. ಅದನ್ನು ನೀವು ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ನೀವೆಲ್ಲೂ ಸೋಲೋದಿಲ್ಲ. ನಿಮ್ಮ ಕಮ್ಯುನಿಕೇಷನ್ ಅದ್ಭುತವಾಗಿರುತ್ತೆ. ನಿಮ್ಮಲ್ಲಿ ಬರುವ ಕ್ಲೈಂಟ್ಸ್ಗಳು 100% ನಿಮಗೆ ಬಿಸ್ನೆಸ್ ಕೊಡ್ತಾರೆ. ಯಾವುದ್ರ ಮೂಲಕ? ನಿಮ್ಮ ಕಮ್ಯುನಿಕೇಷನ್ ಮೂಲಕ. ಆ ಕಮ್ಯುನಿಕೇಷನ್ ಪವರ್ ಇಲ್ಲದೆ ಈ ಭಾಗದ ಥ್ರೋಟ್ ಏರಿಯಾದಲ್ಲಿದೆ, ಧ್ವನಿಪೆಟ್ಟಿಗೆಯಲ್ಲಿ. ಆ ಧ್ವನಿಪೆಟ್ಟಿಗೆ ಆ್ಯಕ್ಟಿವೇಟ್ ಆಗುತ್ತೆ. ಅದಕ್ಕೆ ವಿಶುದ್ಧ ಮಂಡಲ ಅಂತ ಹೇಳ್ತಾರೆ. ಶುದ್ಧವಾಗಿ ನಿಮ್ಮ ಬಿಸ್ನೆಸ್ಸನ್ನು ಸಕ್ಸಸ್ ಮಾಡ್ಕೋಬೋದು. ಈ ಭಾಗದಲ್ಲಿ ನೀವು ಸಕ್ಸಸ್ ಆಗಲಿಕ್ಕೆ ಎಲ್ಲ ಕೇಂದ್ರಗಳು ನಿಮಗೆ ಸಹಾಯ ಮಾಡಬೇಕು. ಅದಕ್ಕೆ ಬಿಸ್ನೆಸ್ ಸಕ್ಸಸ್ Chakrayoga ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನಿಮ್ಮ ಬಿಸ್ನೆಸ್ ಹೇಗೆ ಸಕ್ಸಸ್ ಮಾಡ್ಕೋಬೋದು ಅನ್ನೋದು ನಿಮ್ಮ ಅಂತರಂಗದ ಶಕ್ತಿಗಳೇ ಸಹಾಯ ಮಾಡುತ್ತೆ. ಹಾಗಾಗಿ ಈ ಒಂದೊಂದು ಭಾಗಗಳನ್ನು ನೀವು ಗಮನಿಸ್ತಾ ಹೋದಾಗ ನೀವು ಶ್ರೇಷ್ಠವಾದ ಬಿಸ್ನೆಸ್ ಮ್ಯಾನ್ ಆಗ್ತೀರ. ಇದಕ್ಕೆ ಇನ್ನೊಂದು ಪೂರಕವಾದ ಶಕ್ತಿ ಬರೋದು cosmic energy, macro cosmic energy, ತಂದೆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ, ಸ್ಥಳದಲ್ಲಿ ಬರುವಂಥ ಶಕ್ತಿಯ ಮಹಿಮೆಗಳು ಆ ನಿಮ್ಮ ಸ್ಥಳಕ್ಕೆ, ಬಿಸ್ನೆಸ್ ಪ್ಲೇಸ್ಗೆ ನಿಮಗೆ ಆಹ್ವಾನ ಆಗ್ತಾ ಇರ್ಬೇಕು 24 ಅವರ್ಸ್. ಅದು ಬಂದಾಗ ನೀವು ಮಾಡೋ ಸುತ್ತಮುತ್ತ ಇರುವ ನಿಮ್ಮ ಬಿಸ್ನೆಸ್ ಪ್ಲೇಸು, ನೀವು ಉಪಯೋಗಿಸುವಂಥ ವಸ್ತುಗಳು, ನೀವು ಸೇಲ್ ಮಾಡುವಂಥ ವಸ್ತುಗಳೆಲ್ಲ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಅದನ್ನ ಹೇಗೆ ಪಾಸಿಟಿವ್ ಮಾಡ್ಕೋಬೇಕು, ನಿಮ್ಮ ಎನರ್ಜಿ ಹೇಗೆ ಪಾಸಿಟಿವ್ ಇರಬೇಕು ಅಂತ ನೀವು ತಿಳ್ಕೊಬೇಕು. ಇದು ತಿಳ್ಕೊಂಡಾಗ ನೀವು ಬಿಸ್ನೆಸ್ಸಲ್ಲಿ ಯಾವತ್ತೂ ಸೋಲಾಗೋದಿಲ್ಲ, ಸಕ್ಸಸ್ ಆಗೇ ಆಗ್ತೀರ. ಹಾಗಾಗಿ ಈ ಅಂತರಂಗದಲ್ಲಿರುವ ಶಕ್ತಿ ಕೇಂದ್ರಗಳೇ ನಿಮ್ಮ ಬಿಸ್ನೆಸ್ಗೆ ಸಕ್ಸಸ್ಗೆ ಕಾರಣವಾಗಿರುತ್ತೆ. ಬಿಸ್ನೆಸ್ಸಲ್ಲಿ ಹೇಗೆ ಸಕ್ಸಸ್ ಆಗಬೇಕು ಅನ್ನೋದು ಬೇರೆ ಎಲ್ಲೂ ಹುಡ್ಕೋದು ಬೇಡ, ನಿಮ್ಮಲ್ಲೇ ಹುಡುಕೋಬೋದು. ನಿಮ್ಮಲ್ಲಿರುವ ಒಂದು ಶಕ್ತಿಯನ್ನು ನೀವು ಜಾಗೃತ ಮಾಡಿಕೊಂಡ್ರೆ ನೀವು ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ತೀರ. ಜೊತೆಗೆ ನಿಮ್ಮ ಪಾರ್ಟ್ನರ್ ಹೇಗಿರಬೇಕು, ಯಾರ ಜೊತೆಲಿ ಪಾರ್ಟ್ನರ್ಶಿಪ್ ಮಾಡ್ತಾಯಿದ್ದೀರಾ, ಅದೆಲ್ಲ ನೀವು ಚೆಕ್ ಮಾಡ್ಕೋಬೇಕು. ಅವ್ರ ಎನರ್ಜಿ ಪಾಸಿಟಿವ್ ಆಗಿದ್ದರೆ ನಿಮ್ಮ ಬಿಸ್ನೆಸ್ ಚೆನ್ನಾಗಿರುತ್ತೆ. ಅಕಸ್ಮಾತ್ ಒಂಟಿಯಾಗಿ ನೀವು ಒಬ್ಬರೇ ಮಾಡ್ತಾಯಿದ್ದೀರ ಅಂದರೆ ನಿಮ್ಮ ಎನರ್ಜಿನ ಪಾಸಿಟಿವ್ ಮಾಡ್ಕೋಬೇಕು. ಅಕಸ್ಮಾತ್ ಆ ಪಾಸಿಟಿವ್ ಏನಾದರೂ ಪಾರ್ಟ್ನರ ಬಂದರೆ ಅವರಲ್ಲಿ ನೆಗೆಟಿವ್ ಇದ್ದರೆ ನಿಮ್ಮ ಬಿಸ್ನೆಸ್ ಹೊಡ್ತಾ ಬೀಳ್ಬೋದು. ಅದೆಲ್ಲವನ್ನೂ ನೀವು ಗಮನಿಸಬೇಕು. ಹಾಗೆ ನಿಮ್ಮ ಕುಟುಂಬದ ಸದಸ್ಯರು, ನಿಮ್ಮ ಸ್ಥಳದಲ್ಲಿರುವ ವಸ್ತುಗಳು, ವಾಸ್ತು ಒಂದು ಭಾಗ ಆದರೆ ವಾಸ್ತವ ಇನ್ನೊಂದು ಭಾಗ ಇದೆ. ವಾಸ್ತವ ಭಾಗದಲ್ಲಿ ನಿಮಗೆ ಸಂಬಂಧಪಟ್ಟ ಶಕ್ತಿಗಳನ್ನು ನೀವು ಜಾಗೃತಿ ಮಾಡ್ಕೋಬೇಕು. ವಾಸ್ತು 10 ದಿಕ್ಕು 16 ದಿಕ್ಕಲ್ಲಿ ಬರುವಂಥ ದಿಕ್ಕುಗಳಲ್ಲಿ ಬರುವಂಥ ಶಕ್ತಿ ಒಂದಾದರೆ ನಿಮಗೆ ಸಂಬಂಧಪಟ್ಟ ಒಂದು ಶಕ್ತಿ ಇರುತ್ತೆ, ಅದು ದೈವಶಕ್ತಿ ಇರುತ್ತೆ ಅಥವಾ ದುಷ್ಟಶಕ್ತಿ ಇರುತ್ತೆ. ಆ ದುಷ್ಟಶಕ್ತಿ ಮತ್ತು ದೈವಶಕ್ತಿ ಎರಡನ್ನೂ ತಿಳ್ಕೊಂಡು ಹೆಚ್ಚಿನ ರೀತಿಯಲ್ಲಿ ದೈವಶಕ್ತಿಯನ್ನು ಪಡ್ಕೋಬೇಕು. ಅದು ಹೇಗೆ ಪಡ್ಕೋಬೇಕು, ಹೇಗೆ ಬಿಸ್ನೆಸ್ ಮಾಡಬೇಕು, ಯಾವ ಸ್ಥಳದಲ್ಲಿ ನಾನು ಎನರ್ಜಿ ಪಾಸ್ ಕೂತ್ಕೋಬೇಕು, ಯಾವ ಸ್ಥಳದಲ್ಲಿ ಎನರ್ಜಿ ತೊಗೋಬೇಕು, ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ. ಇದರಲ್ಲೂ ಸಹ ಯಾವುದೇ ಭ್ರಮೆ ಇಲ್ಲ, ಮೂಢನಂಬಿಕೆ ಇಲ್ಲ, ಎಲ್ಲವೂ ಸೈಂಟಿಫಿಕ್ಕಾಗಲೇ ಇರುತ್ತೆ. ಹಾಗಾಗಿ ನಿಮ್ಮ ಬಿಸ್ನೆಸ್ ಸಕ್ಸಸ್ ಆಗಲಿಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ನಾನು ತಿಳಿಸ್ಕೊಡ್ತೀನಿ. ಬಿಸ್ನೆಸ್ 100% ಸಕ್ಸಸ್ ಆಗುತ್ತೆ. ನಮ್ಮಲ್ಲಿ ಹಲವಾರು ಜನ ಈ ಥರ ಟೆಸ್ಟ್ ಮಾಡಿ ತುಂಬ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾರೆ, ಫ್ಯಾಕ್ಟ್ರಿ ಓಪನ್ ಮಾಡ್ಕೊಂಡಿದ್ದಾರೆ, ಕಾರ್ ತೊಗೊಂಡಿದ್ದಾರೆ, ಲಾರಿ ತೊಗೊಂಡಿದ್ದಾರೆ, ತುಂಬ ಚೆನ್ನಾಗಿ ಇಡೀ ಕುಟುಂಬ ಸುಮಾರು ಕಡೆ ಬೆಂಗಳೂರಲ್ಲಿ, ಔಟ್ಸೈಡಲ್ಲಿ, ಆಂಧ್ರ, ತಮಿಳುನಾಡು, ಕರ್ನಾಟಕ, ಚಿಕ್ಕಮಗಳೂರು, ಹಲವಾರು ರೀತಿ ಸ್ಥಳದಲ್ಲಿ ಆ ಥರ ಎಲ್ಲರಿಗೂ ಆಗಬೇಕು ಅನ್ನೋದು ನಮ್ಮ ಫೌಂಡೇಶನ್ ಸಹ ಇಚ್ಛೆ ಆಗಿದೆ. ತಿಳ್ಕೊಳ್ಳಿ ಇದ್ರ ಬಗ್ಗೆ. ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಿಮ್ಮ ಸ್ಥಳ ಮತ್ತು ವ್ಯಕ್ತಿ ಈ ಎರಡು ಶಕ್ತಿಗಳನ್ನು ನೀವು ಚೆಕ್ ಮಾಡಿಕೊಂಡು ಆಮೇಲೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಯಾವತ್ತೂ ನೀವು ಫೇಲ್ ಆಗೋದಿಲ್ಲ. ಬಿಸ್ನೆಸ್ ಸಕ್ಸಸ್ ಹೇಗೆ ಆಗಬೇಕು ನಾನು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಂದರೆ ನಮ್ಮ ಫೌಂಡೇಶನಲ್ಲಿ ಬಂದು ಭೇಟಿ ಮಾಡ್ಬೋದು. ಎಲ್ಲ ಭಾರತೀಯರು ಸಕ್ಸಸ್ ಆಗಬೇಕು, ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಿ ಅವ್ರ ತಂದೆ ತಾಯಿ ಕುಟುಂಬನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನಮ್ಮ ಫೌಂಡೇಶನ್ ಆಸೆ. ಹಾಗಾಗಿ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.